ಸಿಎಲ್-4 ಏನ್ರಿ?
ಹಾಂ, ಸೇಲ್.
ಹ್ಞೂ, ಯಾವಾಗ ಓಪನಿಂಗ್ ಮಾಡಿರಿ?
4-5 ತಿಂಗಳು ಆಯ್ತು ರೀ.
ಹ್ಞೂ ಹ್ಞೂ ಯಾರು ಓನರ್?
ಓನರ್ ಕಿರ್ಶಾಳವ್ರು, ಸಾಗರ್ ಅಂತ ಹೇಳ್ರಿ.
ಹ್ಞೂ, ನೀವು?
ನಾವು ಮ್ಯಾನೇಜರ್ ಅದೇವಿ ರೀ.
ಅವರೇ ನಡೆಸ್ತಾರೆ?
ಹಾಂ, ಅವರೇ ಸರ್.
ಎಷ್ಟೈತಿ ಜಾಗ?
ಎಲ್ಲ ಅವ್ರದ್ದೇ ರೀ. ಇದು ಆಚೆ ಕಡೆ ಇದ್ರಿ ಆಫೀಸ್.
ಹ್ಞೂ ಹ್ಞೂ
ಎಲ್ಲ ಅವ್ರದ್ದೇ.
ಹ್ಞೂ ಕ್ರಿಯೇಷನ್ ಕ್ಲಬ್?
ಕ್ಲಬ್ ಇನ್ನೂ ನಡ್ಸಾಕತ್ತಿಲ್ಲ ರೀ.
ಹ್ಞೂ.
ಬಿಲ್ಡಿಂಗ್ ಮ್ಯಾಗ ಕಟ್ಟಾಕತ್ತಾರೆ. ನಾನು ಹಾಂ, ಇನ್ನೂ ಕಟ್ಟೋ ನಡೋದ್ರಿ.
ಹಾಂ. ಹ್ಞೂ ಹ್ಞೂ
ಇನ್ನೂ ಕ್ಲಬ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ರೀ.
ಗೇಮ್ಸ್ ಆಡೋಕ್ಕೆ ಟೀಚರ್ಸ್, ಕ್ಯಾರಮ್ ಬೋರ್ಡ್ ಎಲ್ಲ?
ಐತಲ್ಲ ರೀ. ಹಾಂ, ಎಲ್ಲ ಐತೆ.
ಹ್ಞೂ ಹ್ಞೂ ಆ ಕಡೆ?
ಹಾಂ, ಆ ಕಡೆ ರೀ. ಅದಷ್ಟು ಅದೇ ರೀ. ಮ್ಯಾಗ ಗೇಮ್ಸ್ ಗ್ರೌಂಡ್ ಐತ್ರಿ ಇಲ್ಲಿ.
ಹ್ಞೂ, ಎಲ್ಲ ಮಾಡ್ಯಾರ ಸಿಸ್ಟಮ್ ಸರಿ.
ಹಾಂ, ಮಾಡ್ಯಾರ. ಮತ್ತು ಮಾಡ್ಲಾರ್ದ ಹಂಗೆ ನಡೆಯಂಗೆ ಇಲ್ಲಲ್ಲ ರೀ.
ರಾಯಲ್ ಸ್ಟಾಗ್ ಹೆಂಗೆ ಕ್ವಾರ್ಟರ್?
350.
ಕೂಡ 350.
ಹಾಂ.
ನಿಮ್ಗೆ ಇದು ಪರ್ಸೆಂಟೇಜ್ ಎಷ್ಟು ತೊಗೊಂಡು ಮಾರಂತಾರೆ?
ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ ರೀ. ಅವರು ಓನರ್ಗೆ ಗೊತ್ತು ರೀ.
350.
ಹಾಂ.
ಇದು BP?
180.
ಕೊಟ್ಟು.
ಅಲ್ಲ.
ಹಾಂ, 180. ಇದು 350.
ಹಾಂ.
ಮತ್ತು ಇದು 300 295 ಐತಲ್ಲ?
ಹಾಂ, ಅದು MRP ಐತ್ರಿ.
MRP. ಇದು 155 ಐತಿ.
ಹ್ಞೂ.
MRP.
ಹಾಂ.
ಇದಕ್ಕೆ 25 ಜಾಸ್ತಿ, ಇದಕ್ಕೆ 55 ಜಾಸ್ತಿ ಒಂದು ಕ್ವಾರ್ಟ್ರಿಂದ.
ಹಾಂ ಹಾಂ.
ಮ್ಯಾಗ್ಲಿಂದ ನಿಮ್ಗೆ ಇಷ್ಟು ಮಾರಂತ ಆದೇಶ ಮಾಡಿರ್ತಾರೆ.
ಅದೇ ಸರ್, ಏನು ಗೊತ್ತಿಲ್ಲ ರೀ ನನಗೆ ರೀ. ಅವ್ರು ಸರಿಗೆ ಗೊತ್ತು ರೀ. ಅವ್ರು ಸರ್ವಿಸ್ ಟ್ಯಾಕ್ಸ್ ಹಾಕಿ.
ಯಾರು ಮ್ಯಾನೇಜರ್ಸ್, ಈ ಮಾಲಕರಿಗೆ?
ಹಾಂ, ಓನರ್ ರೀ. ಹಾಂ, ಅವ್ರನ್ನ ಕೇಳ್ಬೇಕು.
ಓನರ್. ಹೆಸರೇನು ರೀ ಓನರ್ದು?
ಓನರ್ ನಿಜಪ್ಪ ಸಾಗರ್ ಅಂತ ರೀ.
ನಿಜಪ್ಪ ಸಾಗರ್. ಅವ್ರಿಗೆ ಎಲ್ಲ ಬಿಲ್ ಮಾಡಿಕೊಡ್ತೀರಿ ಈಗ?
ಅವರೇ ಕೊಡೋರು ರೀ, ಅವ್ರದ್ದೇ.
ಕೊಡ್ರಿ, ಬಿಲ್ ಮಾಡಿಕೊಡ್ರಿ.
ಬಿಲ್ ಅವ್ರದ್ದೇ ರೀ, ಅವರೇ ಮಾಡಿ ಕೊಡೋರು.
ಮತ್ತು ಈಗ ನೀವು ಅಂಗಡಿ ಹಚ್ಚಿರಲ್ಲ, ಬಿಲ್ ಮಾಡೋಂಗಿಲ್ಲ. ಈಗ ನಾವು ತಗೋ ಗ್ರಾಹಕರು ಈಗ ನಾವು.
ಹಾಂ.
ಹ್ಞೂ, ಒಂದು ಬಿಲ್ ಮಾಡಿರಿ.
ಬಿಲ್ ಬರ್ತಾರಲ್ರಿ ಸರ್, ಅವ್ರನ್ನ ಕೇಳತ್ತಂತ್ರಿ.
ಮತ್ತು ಅಂಗಡಿ ಚಾಲು ಮಾಡಿರಲ್ಲ, ಅವ್ರು ಬರೋ ಮಟ್ಟ ವೇಟ್ ಮಾಡೋಣ.
ಯಾವ ಅಲ್ರಿ, ಬಿಲ್ ಗಿಲ್ ಅಂದ್ರೆ ಅವರೇ ಕೊಡೋರ್ರಿ, ನಾವು ಹಂಗೆ ಕೊಡೋರ್ರಿ. ಬಿಲ್ ಎಲ್ಲ ಅವ್ರದ್ದೇ.
ಬಿಲ್ ಇಲ್ಲ?
ಹಾಂ, ಬಿಲ್ ಅವರೇ ಕೊಡ್ತಾರೆ.
ಬಿಲ್ ಕೊಡಬೇಕಲ್ಲಪ್ಪ.
ಅದೇ ರೀ, ಕೊಡ್ತಾರೆ ರೀ. ಕೊಡ್ಲಂಗಂತಲ್ರಿ, ಕೊಡ್ತಾರೆ, ಅವರೇ ಕೊಡ್ತಾರೆ ಬಿಲ್ ರೀ.
ಈಗ ಅವ್ರು ಬರೋ ಮಟ್ಟ ವೇಟ್ ಮಾಡೋಣ.
ಇವತ್ತು ಹೆಂಗೆ ರೀ, ಎಷ್ಟು ಟೈಮ್ ಆಗೈತೆ ರೀ, 10 ಗಂಟೆ ಆಯ್ತಲ್ಲ ರೀ.
ಅಂಗಡ್ಯಾಗ ಇರಬೇಕಲ್ಲ ಬಿಲ್ ಬುಕ್ ಇರಬೇಕಲ್ಲ ಅಂಗಡ್ಯಾಗ.
ಇರ್ತಾವ್ರಿ, ಎಲ್ಲ ಇರ್ತಾವ್ರಿ ಅವ್ರ ಕಡೆ.
ತಗೊಳ್ರಿ ಅಲ್ಲ, ಬರೀ.
ನಮ್ಗೆ ಗೊತ್ತಾಗಲ್ಲ ರೀ, ಬರ್ಯಾಕೆ ಬರಲ್ಲ ರೀ ನಮ್ಗೆ. ಅದ್ರ ಸಂಬಂಧ ಅವರೇ ಬರೀತಾರೆ ರೀ.
ಬರ್ಯಾಕೆ ಬರಂಗಿಲ್ಲ.
ಹ್ಞೂ, ಅವರ ಬಿಲ್ ಹಾಕ್ತವ್ರಿ, ಬಿಲ್ ಬರೀ.
ಹೆಂಗ್ರಿ ಮ್ಯಾನೇಜರ್ ಸಾಹೇಬ್ರ? ಹಾಂ, ಎಷ್ಟು ದೊಡ್ಡ ಅಂಗಡಿ ನಿಮ್ಮ ಮ್ಯಾಗ ಅವ್ರು ಕೊಟ್ಟು ಹೋಗಿರ್ತಾರೆ.
ಅವ್ರು ಬರೋತನ ನಿಂತಿರ್ತೀವಿ ಅಷ್ಟೇ, ಜಳಕ ಬಳಕ ಮಾಡಿ ಬರ್ತಿರ್ತಾರೆ. ಮತ್ತು ಒಬ್ಬರ ಮಾಡೋಕೆ ಆಗೋದಿಲ್ಲಲ್ಲ ರೀ.
ಕಿರ್ಶಾಳ್ ಗೌಡ್ರು. ಯಾವ ಗೌಡ್ರು ಅಂದ್ರಿ?
ಕಿರ್ಶಾಳವ್ರು, ಕಿರ್ಶಾಳವ್ರು.
ಕಿರ್ಶಾಳ್ ಗೌಡ್ರು.
ಹಾಂ, ಸಾಗರ್.
ಹೆಸರು?
ಹೆಸರು ನಿಜಪ್ಪ ಸಾಗರ್ ಅಂತ ಹೇಳಿ.
ನಿಜಪ್ಪ ಸಾಗರ್.
ಸಾಗರ್.
ಇಲ್ಲೇ ಕಿರ್ಶಾಳದವ್ರೇನು?
ಹಾಂ, ಕಿರ್ಶಾಳ್ದವ್ರು ಇವ್ರು. ಆರ್.ಬಿ. ತಿಮ್ಮಾಪುರ ಅವ್ರು ಇದು ಅದಾರ, PA ಅದಾರ ರೀ ಅವರು.
RB Timmapur ಅವ್ರ PA.
ಹಾಂ, ಅವ್ರು.
ಹಾಂ, ಅವ್ರ ತುರ ಈ ಅಂಗಡಿ ಆಗೈತಿ ತಿಮ್ಮಾಪುರ ಅವರು.
ಹಾಂ, ಮತ್ತು ಅವ್ರು ತಿಮ್ಮಾಪುರ ಅವರೇ ಎಕ್ಸೈಸ್ ಇನ್ಸ್ಪೆಕ್ಟರ್ ಇದು ಅದಾರಲ್ಲ ರೀ.
ಸಚಿವರು.
ಹಾಂ, ಸಚಿವರು, ಮಿನಿಸ್ಟ್ರ್ ಅದಾರಲ್ಲ ರೀ, ಅವ್ರ PA ಅದಾರ ಅವ್ರು, ನಿಜಪ್ಪ Sagar ಅಂತೇಳಿ.
ಅವ್ರ PA Nijappa Sagar ಅಂತ ಅವ್ರ PA ಇದ್ದಲ್ಲಿ ಈ ಅಂಗಡಿ ಒಂದು ಪರ್ಮಿಷನ್ ಭಾಳ ಅದಾವ ಇಲ್ಲಿ. ಸಿಎಲ್ 7 4.
ಇಲ್ಲಿ ನಿಡಗುಂದ ರೀ.
ಅಲ್ಲಿ ಒಂದು ಐತಿ.
ಹಾಂ, ಅದೊಂದು ರೀ, ಎರಡೇ ರೀ ಇಲ್ಲಿ.
ಮತ್ತು ಇಲ್ಲಿ ಕೆಳಗಡೆ ಒಂದು ನೋಡಿದೆ ಅಲ್ಲ?
ಇಲ್ಲ ರೀ, ಇಲ್ಲಿ ಯಾವ್ದು ಇಲ್ಲ ರೀ.
ಆಲಿಮಟ್ಟಿ, ಆಲಿಮಟ್ಟಿ.
ಹಾಂ, ಅಲ್ಲಿ ಇವರು ಸದಾಶಿವ ಅಂತೇಳಿ ಸಿಎಲ್-4. ಹಾಂ, ಅದೇ ರೀ.
ಹಾಂ, ಸದಾಶಿವ ಒಂದು, ಇದು ಒಂದು, ಅಲ್ಲಿ ಒಂದು ಯಾವುದೇ ಹೆಸರು ಐತೆ ಅದು.
ಅದು ನವರಂಗ್ ರೀ.
ನವರಂಗ ಅಂತ.
ಹಾಂ, 4 CL-4 ರೀ.
ಮೂರು ಮೂರು ಸಿಎಲ್-7 ಅದು. ಸಿಎಲ್-4, ಸಿಎಲ್-7 ಒಂದು ಐತಲ್ಲ?
ಹಾಂ, ಒಂದೇ ಒಂದು ಸಿಎಲ್-7 ಒಂದು ರೀ, ಮತ್ತೊಂದು ಸಿಎಲ್-2 ಒಂದು, ಎರಡು ಅದಾವೆ ರೀ.
ಎರಡು ಅದಾವ.
ಸಿಎಲ್-2 ಅದಾವೆ.
ಹ್ಞೂ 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 ಈಗ ಬಿಲ್ ಅವ್ರು ಬಂದ ಮ್ಯಾಗ ಕೊಡ್ತೀರಿ ಅಂದಂಗೆ ಆತು.
ಹಾಂ, ಅವರೇ ಸರ ಬರ್ದು ಕೊಡ್ತಾರೆ, ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ.
ಹ್ಞೂ ಹ್ಞೂ ಬರೋದು ಲೇಟಿನ ಅವರು.
ಈಗ ಬರ್ತಾರೆ, ಈಗ ಟೈಮ್ ಆಗೈತೆ ರೀ, ಇನ್ನೊಂದು ಅರ್ಧ ಗಂಟೆ ರೀ. ಜಳಕಾದು ಮಾಡಿ ಬರ್ದಿರ್ತಾರೆ, ಜಳಕಾದು ಮಾಡಿ ಬರ್ತಾರೆ, ಊರಿಗೆ ಹೋಗಿರ್ತಾರೆ.
ಆಯ್ತು ಆಯ್ತು, ಇದು ಬಿಲ್ ಮಾಡಿಸ್ರಿ, ಬರ್ತೀನಿ.
ಹಾಂ ಸರ್, ಆಯ್ತು, ಬರ್ರಿ.
ಹ್ಞೂ. 350, 180.
ಹಾಂ ಸರ್, ಮಾಡಿ ಸರ್.
ಹ್ಞೂ, ತಮ್ಮ ಹೆಸರು?
ಮರಿಯಪ್ಪ ಅಂತ ರೀ.
ಮರಿಯಪ್ಪ.
ಹಾಂ.